ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ BA BComನವರಿಗೆ ಇರುವಂತಹ ಕನ್ನಡ ಭಾಷಿಕ ಸವಿಸ್ತರ ಮತ್ತು ಅವಿಸ್ತರ ಬ್ಲಾಕ್ 3 ಮತ್ತು 4ರಲ್ಲಿ ಒಂದು ತುಂಬಾ ಮುಖ್ಯವಾಗಿರುವಂತಹ ಒಂದು ವಿಮರ್ಶೆ, ಅಂದರೆ ಬ್ಲಾಕ್ 4ರಿಂದ ವಿಮರ್ಶೆಯಲ್ಲಿ ಒಂದು ಮುಖ್ಯವಾಗಿರುವಂತಹ ಪ್ರಶ್ನೆ ಚಿಕ್ಕೋಳು ಹಿರಿದಿಮವ್ವ. ಚಿಕ್ಕೋಳು ಹಿರಿದಿಮವ್ವ ಒಂದು ಮನೋವೈಜ್ಞಾನಿಕ ವಿಶ್ಲೇಷಣೆ, ಶಿವರಾಮ ಕಾಡನಕುಪ್ಪೆ ಬರೆದಿರುವಂಥವರು, ಲೇಖಕರು ಶಿವರಾಮ ಕಾಡನಕುಪ್ಪೆಯವರು. ಚಿಕ್ಕೋಳು ಹಿರಿದಿಮವ್ವ ಈ ಒಂದು ಪ್ರಶ್ನೆಯು 5 ಮಾರ್ಕಿಗೆ ಕೇಳಿರ್ತಾರೆ. ಅನೇಕ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿದರೆ ನಿಮಗೆ ಗೊತ್ತಾಗ್ತದೆ. ಅದರಲ್ಲಿ ಚಿಕ್ಕೋಳು ಹಿರಿದಿಮವ್ವ ಒಂದು ವಿಮರ್ಶೆಯನ್ನು 5 ಮಾರ್ಕಿಗೆ ಕೇಳಿರುವಂಥದ್ದು. ಇವತ್ತು ನಾವು ಅದನ್ನು ನೋಡುವ. ಚಿಕ್ಕೋಳು ಹಿರಿದಿಮವ್ವ ಒಂದು ರೀತಿಯ ಜಾನಪದ ಕತೆಗೆ ಸಂಬಂಧಪಟ್ಟದ್ದಾಗಿರ್ತದೆ. ಒಂದು ಜಾನಪದ ಸಾಹಿತ್ಯ ಅಂತ ಹೇಳ್ಬೋದು. ಜಾನಪದ ಸಾಹಿತ್ಯಕ್ಕೆ ಸಂಬಂಧಪಟ್ಟದ್ದು ಚಿಕ್ಕೋಳು ಹಿರಿದಿಮವ್ವ. ಇಲ್ಲಿ ಹಿರಿದಿಮವ್ವ ಅವಳ ಒಂದು ಕತೆ ಇಲ್ಲಿ ಬರ್ತದೆ. ಅಂದರೆ ಇದೊಂದು ವಿಮರ್ಶೆ ಆದರೂ ಕೂಡ ಅದು ಒಂದು ಕತೆಯ ರೀತಿಯಲ್ಲಿ ಹೆಣೆದಿದ್ದಾರೆ. ಅದನ್ನು ನಿಮಗೆ ನಾನು ತಿಳಿಸ್ತೇನೆ. ಆ ಒಂದು ಕತೆ ಯಾವ ರೀತಿ ಇದೆ ಅಂತ ನಿಮಗೆ ನಾನು ಹೇಳ್ತಾ ಹೋಗ್ತೇನೆ. ಇಲ್ಲಿ ಹಿರಿದಿಮವ್ವ ಹಳ್ಳಿಯಲ್ಲಿರುವಂಥವರು. ಅವರು ಬೇಸಾಯವನ್ನು ಮಾಡಿಕೊಂಡು ದನವನ್ನು ಮೇಯಲಿಕ್ಕೆ ಬಿಡ್ತಾರೆ. ಅಂದರೆ ಗುಡ್ಡ ಪ್ರದೇಶಗಳಲ್ಲಿ ದನವನ್ನು ಕರ್ಕೊಂಡೋಗಿ ಅಲ್ಲಿ ಮೇಯಿಸಿ ನಂತರ ಕರ್ಕೊಂಡು ಬರುವಂಥವರು, ಆ ರೀತಿಯೆಲ್ಲ ಮಾಡ್ತಾ ಇರ್ತಾರೆ. ಹಳ್ಳಿಯಲ್ಲಿ ಜೀವನ ಮಾಡುವಂಥವಳು ಚಿಕ್ಕೋಳು ಹಿರಿದಿಮವ್ವ ಆಗಿರ್ತಾಳೆ. ಇಲ್ಲಿ ಯಾವ ರೀತಿಯಾಗಿ ಚಿತ್ರವನ್ನು ಹೆಣೆದಿದ್ದಾರೆ ಅಂದರೆ, ಒಂದು ಹೆಣ್ಣಿನ ಕತೆ, ಯಾವ ರೀತಿ ಒಬ್ಬಳು ಹೆಣ್ಣು ಮಗಳು ಧೈರ್ಯವಾಗಿರಬೇಕು, ಎಷ್ಟು ಅವಳು ಒಂದು ನೈಪುಣ್ಯತೆಯನ್ನು ಹೊಂದಿರಬೇಕು, ಅವಳು ಎಲ್ಲ ವಿಷಯದಲ್ಲೂ ಯಾವುದಕ್ಕೂ ಕೂಡ ಹೆದರದೆ, ಯಾವ ವಿಷಯಕ್ಕೂ ಕೂಡ ಯಾವುದೇ ಒಂದು ಭಯಪಡದೆ ಧೈರ್ಯದಿಂದ ಮುನ್ನುಗ್ಗಿದ್ರೆ, ಧೈರ್ಯದಿಂದ ಯಾವುದೇ ಒಂದು ಕೆಲಸವನ್ನು ಮಾಡಿದರೆ ಅವಳಿಗೆ ಯಾವುದೇ ರೀತಿಯ ತೊಂದರೆ ಆಗುವುದಿಲ್ಲ. ಅವಳ ಒಂದು ಸಮಯ ಪ್ರಜ್ಞೆ, ಇಲ್ಲಿ ಅವಳ ಒಂದು ಸಮಯ ಪ್ರಜ್ಞೆ, ಸಾಹಸದಿಂದ ಅನ್ಯಾಯದ ವಿರುದ್ಧ ಪ್ರತೀಕಾರವನ್ನು ಸಾಧಿಸಿದಳು ಎಂಬುದು ಇಲ್ಲಿ ಒಂದು ಮುಖ್ಯವಾದ ವಿಷಯವಾಗಿ ಕಾಣುವಂಥದ್ದು. ಇನ್ನು ಹಿರಿದಿಮವ್ವಳು ಆ ಒಂದು ಹಳ್ಳಿಯಲ್ಲಿ ಜೀವನ ಮಾಡ್ತಾ ಇರ್ತಾಳೆ. ಅವಳಿಗೆ ಅಣ್ಣಂದಿರು ಇರ್ತಾರೆ. ಅಣ್ಣಂದಿರ ಜೊತೆಗೆ ಅವಳು ಜೀವನವನ್ನು ಮಾಡ್ತಾ ಇರ್ತಾಳೆ. ಇನ್ನು ಚಿಕ್ಕ ವಯಸ್ಸಿನಂತಹ ಹಿರಿದಿಮ್ಮವ್ವಳು ಎಲ್ಲ ಕೆಲಸವನ್ನು ಮಾಡ್ತಾ ಇರ್ತಾಳೆ. ಹಳ್ಳಿಯಲ್ಲಿ ದನ ಕಾಯುವಂಥದ್ದು, ಅಡುಗೆ ಕೆಲಸಗಳನ್ನು ಮಾಡುವಂಥದ್ದು, ತನ್ನ ಅತ್ತಿಗೆಯರಿದ್ದರೂ ಕೂಡ ಅವಳೇ ಪ್ರತಿಯೊಂದು ಕೆಲಸದಲ್ಲಿಯೂ ಕೂಡ ತಾನೇ ಹೋಗುವಂತೆ ಮಾಡ್ತಾಳೆ. ಹಾಗೆ ಅಣ್ಣಂದಿರಿಗೆ ಹೊಲಕ್ಕೆ ಊಟವನ್ನು ಕೊಂಡೋಗ್ಲಿಕ್ಕೆ ಕೂಡ ಅತ್ತಿಗೆಯರಿದ್ದರೂ ಕೂಡ ಅವಳೇನು ಮಾಡ್ತಾಳೆ, ತಾನೇ ತೆಗೆದುಕೊಂಡು ಹೋಗಬೇಕು. ಅಣ್ಣಂದಿರಿಗೆ ನಾನೇ ಊಟವನ್ನು ತೆಗೆದುಕೊಂಡು ಹೋಗಬೇಕು ಅಂತ ಹೇಳಿ ಅವಳೇ ಪ್ರತಿ ದಿವಸ ಕೊಂಡು ಹೋಗ್ತಾಳೆ. ಅತ್ತಿಗೆಯವರು ಹೇಳಿದರೂ ಕೂಡ ಅವಳು ಕೇಳುವುದಿಲ್ಲ, ಇಲ್ಲ ನಾನೇ ಅದನ್ನು ತೆಗೆದುಕೊಂಡು ಹೋಗಬೇಕು ಅಂತ ಹೇಳಿ ಅವಳೇ ಪ್ರತಿ ದಿವಸ ತೆಗೆದುಕೊಂಡು ಹೋಗುವಂತ ಕಾಣ್ತದೆ. ಇಲ್ಲಿ ಹಿರಿದಿಮ್ಮವ್ವಳು ಅತ್ಯಂತ ಒಂದು ಲವಲವಿಕೆಯಿಂದ ಇರುವಂಥ ಹುಡುಗಿ. ಹಾಗೆ ಅಷ್ಟೇ ಅವಳಿಗೆ ಧೈರ್ಯ, ಅವಳ ಒಂದು ಜೀವನದ ಒಂದು ಯಾವ ರೀತಿಯೆಲ್ಲ ಅವಳಿಗೆ ಒಂದು ಕಷ್ಟ ಬಂತು ಎಂಬುದನ್ನೆಲ್ಲ ನಾವಿಲ್ಲಿ ಕಾಣ್ಬೋದಾಗಿದೆ. ಅವಳ ಒಂದು ಜೀವನ ಯಾವ ರೀತಿ ಆಯಿತು ಎಂಬಲ್ಲಿ ಹೇಳುವಂಥ ಒಂದು ಕತೆ. ಇಲ್ಲಿ ಹೆಣ್ಣು ಮಕ್ಕಳ ಪ್ರಮುಖ ಆದರ್ಶ, ಪಾತಿವ್ರತ, ಅವರ ಒಂದು ಯಾವ ರೀತಿ ಧೈರ್ಯದಿಂದ ಇರಬೇಕು ಎಂಬುದನ್ನೆಲ್ಲ ಕೂಡ ತಿಳಿಸುವಂತಹದ್ದು. ಅಬಲೆ ಎನಿಸಿದ ಹೆಣ್ಣು ಸಮಯ ಸಂದರ್ಭಕ್ಕೆ ಅನುಸಾರವಾಗಿ ಸಬಲೆಯೂ ಆಗ್ತಾಳೆ, ಸಾಹಸವನ್ನು ಮೆರಿತಾಳೆ ಅಂತ ತೋರಿಸುವಂತಹ ಒಂದು ಕತೆ ಅಥವಾ ವಿಮರ್ಶೆ ಅಂತ ಹೇಳಬಹುದು. ಹಿರಿದಿಮ್ಮವ್ವಳಿಗೆ ಇಲ್ಲಿ ಹಿರಿದಿಮ್ಮವ್ವಳಿಗೆ 7 ಜನ ಅಣ್ಣಂದಿರಿರ್ತಾರೆ. ಹಾಗೆ 7 ಜನ ಅತ್ತಿಗೆಯರು ಕೂಡ ಅವರ ಜೊತೆಗೆ ಅವಳು ಜೀವನ ಮಾಡ್ತಾ ಇರ್ತಾರೆ. ಒಬ್ಬಳೇ ಒಬ್ಬಳು ತಂಗಿ ಇರ್ತಾಳೆ. ತುಂಬ ಚೆನ್ನಾಗಿ ಅವಳನ್ನು ನೋಡ್ಕೊಳ್ತಾರೆ ಅಣ್ಣಂದಿರು. ಅಣ್ಣಂದಿರು ಯಾವುದೇ ರೀತಿ ಅವಳು ಯಾವುದೇ ರೀತಿಯ ಕೆಲಸ ಮಾಡುವುದಕ್ಕೂ ಕೂಡ ಇಲ್ಲ ಅಂತ ಹೇಳುವುದಿಲ್ಲ. ಎಲ್ಲವೂ ನಿನ್ನ ಇಷ್ಟ ಅಮ್ಮ, ಎಲ್ಲವೂ ನೀನು ಹೇಳಿದ ಹಾಗೆ ಅಂತ ಅವರು ಪ್ರತಿಯೊಂದು ಮಾತಿಗೂ ಕೂಡ ಅದೇ ರೀತಿ ಉತ್ತರವನ್ನು ಕೊಡ್ತಾ ಇರ್ತಾರೆ. ಯಾರು ಏನು ಹೇಳಿದರೂ ಅವಳ ಮಾತಿಗೆ ಅವರು ವಿರುದ್ಧವನ್ನು ವ್ಯಕ್ತಪಡಿಸುವುದಿಲ್ಲ. ನಿನ್ನೆ ಇಷ್ಟ ಅಮ್ಮ, ನೀನು ಹೇಳಿದ ರೀತಿಯಲ್ಲಿ ಅಂತ ಪ್ರತಿಯೊಂದು ವಿಷಯವನ್ನು ಹೇಳುವಂಥದ್ದು ಕಾಣ್ಬೋದಾಗಿದೆ ಈ ಒಂದು ಕಥೆಯಲ್ಲಿ. ಈ ರೀತಿ ಆದಮೇಲೆ ಒಂದು ದಿವಸ ಅವಳು ದನವನ್ನು ಮೇಯಿಸಲಿಕ್ಕೆ ಅಂತ ಹೋಗಿರ್ತಾಳೆ. ಆವಾಗ ಅವಳು ಒಂದು ಮರದ ಅಡಿಯಲ್ಲಿ ವಿಶ್ರಾಂತಿಗೋಸ್ಕರ ಮಲಗಿರ್ತಾಳೆ. ಅದೇ ಮರದ ಮೇಲೆ ಒಬ್ಬ ಬೊಮ್ಮಲಿಂಗ ಎನ್ನುವ ಒಂದು ಪ್ರವೇಶ ಆಗ್ತದೆ. ಬೊಮ್ಮಲಿಂಗ ಎನ್ನುವಂತಹ ಹುಡುಗ. ಈ ಬೊಮ್ಮಲಿಂಗ ಅಲ್ಲಿರ್ತಾನೆ. ಇವಳು ನೋಡಿದ ತಕ್ಷಣ ಏನು ಭಯಪಡುವುದಿಲ್ಲ ಅವಳು, ಯಾಕಂದರೆ ಅವಳು ಧೈರ್ಯವಂತೆ. ಅವಳು ಈಗ ಚಿಕ್ಕವಳಾಗಿದ್ದಾಳೆ, ಬಾಲ್ಯದಲ್ಲಿದ್ದಾಳೆ, ಯೌವನ ಇದೆ. ಹಾಗೆ ಅವಳ ಒಂದು ಧೈರ್ಯ, ಅವಳ ಒಂದು ಸಾಹಸವನ್ನು ನಾವಿಲ್ಲಿ ಕಾಣ್ಬೋದಾಗಿದೆ. ಮುಖ್ಯವಾಗಿ ಈಗ ದನ ಕಾಯಲು ಅಂತ ಹೋದಾಗ ಗುಡ್ಡ ಪ್ರದೇಶಕ್ಕೆ ಅವಳು ಹೋಗಿರ್ತಾಳೆ ದನದ ಜೊತೆಯಲ್ಲಿ. ನಂತರ ಅಲ್ಲಿ ಮರದ ಬುಡದಲ್ಲಿ ಮಲಗಿರ್ತಾಳೆ. ಆವಾಗ ಮರದ ಮೇಲೆ ಒಬ್ಬ ಹುಡುಗ ಇರ್ತಾನೆ. ಅವನು ನೋಡಿದ ತಕ್ಷಣ ಅವಳು ಯಾರು ನೀನು, ಯಾವರು ನೀನು ಪರದೇಶಿ ಅಂತ ಕೇಳ್ತಾನೆ ಅವನು. ಅವಳು ಕೇಳುವಂಥದ್ದು. ಆಗ ಅವನು ಹೇಳ್ತಾನೆ, ನಾನು ಬೊಮ್ಮಲಿಂಗ ಅಂತ ಹೇಳಿ, ನಾನು ಅನಾಥ, ನನಗೆ ಅಪ್ಪ ಅಮ್ಮ ಮನೆಯವರು ಕುಟುಂಬದವರು ಯಾರೂ ಇಲ್ಲ, ನಾನು ಪರದೇಶಿ, ನನಗೆ ಯಾರೂ ಇಲ್ಲ, ನನಗೆ ಏನೂ ಇಲ್ಲ, ತಿನ್ನಲಿಕ್ಕೂ ಕೂಡ ಇಲ್ಲ, ತುಂಬ ಹಸಿವಾಗ್ತಿದೆ ಎಲ್ಲ ಹೇಳ್ತಾನೆ. ಆವಾಗ ಇವಳಿಗೆ ಒಂಥರ ತುಂಬ ದುಃಖ ಆಗ್ತದೆ. ಓ, ನಿನಗೆ ಯಾರೂ ಇಲ್ವಾ, ಏನೂ ಇಲ್ವಾ ಅಂತೆಲ್ಲ ಕೇಳ್ತಾನೆ. ಯಾರು ನೀನು ಅಂತ ಕೇಳಿದಾಗ, ನಾನು ಬೇಡರ ವಂಶದವನು, ನಾನು ಬೇಡರ ವಂಶದವನಾಗಿದ್ದೇನೆ, ಬೊಮ್ಮಲಿಂಗ ಅಂತ ನನ್ನ ಹೆಸರು ಅಂತ. ಆಗ ಅವಳಿಗೆ ತುಂಬ ದುಃಖ ಆಗ್ತದೆ. ಹಾಗೆ ಅವಳು ಮನೆಗೆ ಕರೆದುಕೊಂಡು ಹೋಗ್ತಾಳೆ. ಬಾ, ನಮ್ಮ ಮನೆಗೆ ಬಾ, ನಿನಗೆ ನಾನು ಕೆಲಸ ಕೊಡ್ತೇನೆ ಅಂತ ಹೇಳ್ತಾಳೆ. ಅವನು ಒಂದು ಅವನು ಬೇರೆ ರೀತಿಯ ಯೋಚನೆಯನ್ನು ಕೂಡ ಮಾಡ್ತಾ ಇರ್ತಾನೆ. ಒಂದು ಕಾಮದ ರೀತಿಯಲ್ಲಿ ಅವಳನ್ನು ನೋಡ್ತಾನೆ. ಹಾಗೆಯೇ ಆ ಒಂದು ದೃಷ್ಟಿಯಿಂದ ಅವನು ನೋಡಿಕೊಂಡು ಅವಳ ಜೊತೆಗೆ ಬರ್ತಾನೆ. ಜೊತೆಗೆ ಬಂದು ಆ ಮನೆಯಲ್ಲಿ ಅವನು ಅಣ್ಣಂದಿರಿಗೆ ಹೇಳ್ತಾಳೆ, ನೋಡೋಣ ಇವರಿಗೆ ಯಾರೂ ಇಲ್ಲ, ಅನಾಥರು ಇವರು, ಅಲ್ಲಿ ಗುಡ್ಡದಲ್ಲಿ ಇದ್ದರು, ಹಾಗೆ ನಾನು ಕರೆದುಕೊಂಡು ಬಂದೆ, ಅವರಿಗೆ ಒಂದು ಹೊತ್ತಿನ ಊಟ, ಮಲಗಲಿಕ್ಕೆ ಸ್ವಲ್ಪ ಜಾಗ ಕೊಟ್ಟರೆ ದನ ಕಾಯ್ಕೊಂಡಾದರೂ ಇರ್ತಾರೆ ಅಂತ ಅಣ್ಣನ ಹತ್ರ ಹೇಳ್ತಾರೆ. ಆಗ ಅಣ್ಣಂದಿರು ಅಂತ ಹೇಳ್ತಾರೆ ಅಂತ, ನಿನ್ನ ಇಷ್ಟಮ್ಮ, ನೀನು ಹೇಳಿದ ಹಾಗೆ ಆಗಲಿ, ಆದರೆ ಅವನು ಯಾರು ಅಂತೆಲ್ಲ ಕೇಳಿದಾಗ ಅವನು ಬೊಮ್ಮಲಿಂಗ ಅಂತ, ಬೇಡರ ಮನೆಯವನು ಅಂತ ಹೇಳ್ತಾನೆ. ಆಗ ಅಣ್ಣಂದಿರಿಗೆ ತುಂಬ ಸ್ವಲ್ಪ ಭಯ ಆಗ್ತದೆ. ಯಾಕಂದರೆ ಒಂದು ಗಾದೆಯನ್ನು ನೀವು ಕೇಳಿರ್ಬೋದು, ಬೆಲ್ಲದಂಗೆ ಇದ್ದಾರು ಬೇಡರ ಸಂಘ ಬೇಡ ಅಂತ ಒಂದು ಹಳ್ಳಿಯಲ್ಲಿ ಒಂದು ಹೇಳುವಂತಹ ಒಂದು ಮಾತು. ಬೆಲ್ಲದಂಗೆ ಕೂಡ ಇರ್ಬೋದು, ಆದರೆ ಬೇಡರ ಸಂಘ ಮಾತ್ರ ಬೇಡ ಅಂತ ಹೇಳುವಂತಹ ಒಂದು ಮಾತಿರ್ತದೆ ಹಳ್ಳಿಗಳ ಕಡೆಗಳಲ್ಲಿ. ಅದೇ ರೀತಿ ಅಣ್ಣಂದಿರು ಯೋಚನೆ ಮಾಡ್ತಾರೆ, ಅಂದರೆ ಪರದೇಶಿ ಅಂತ ಹೇಳ್ತಾ ಇದ್ದಾರೆ, ಯಾವ ರೀತಿ ಇವನು ಬೇಡರು ಅಂತಂದು ಕೂಡ ನೀನು ಹೇಳ್ತಾ ಇದೆಯಾ, ಇನ್ನೇನು ಮಾಡೋದು ಅಂತ ಹೇಳಿದಾಗ ಅವಳು ಹೇಳ್ತಾಳೆ, ಅವನು ನಮಗೇನು ಮಾಡ್ತಾನೆ ಅವನು, ಅವನಿಗೆ ಒಂದು ಹೊತ್ತು ಊಟ ಕೊಡುವ, ಹಾಗೆ ದನ ಕಾಯ್ಕೊಂಡು ಇರಲಿ, ಗುಡ್ಡಕ್ಕೆಲ್ಲ ಹೋಗ್ಕೊಂಡು ಇರಲಿ ಅಂತ ಹೇಳ್ತಾಳೆ. ಅದಕ್ಕೆ ಅಣ್ಣಂದಿರು ಎಲ್ಲದಕ್ಕೂ ಕೂಡ ಅವರ ಅಣ್ಣಂದಿರು ನಿನ್ನಿಷ್ಟ ಕಣವ್ವ ಅಂತ ಹೇಳುವಂಥ ಒಂದು ಪ್ರತೀತಿ ಇತ್ತು. ಯಾಕಂದರೆ ತುಂಬ ಪ್ರೀತಿಯಿಂದ ಬೆಳೆದಂತಹ ಒಂದು ತಂಗಿ, ನಿನ್ನಿಷ್ಟ ಕಣವ್ವ ಅಂತ ಹೇಳ್ತಾರೆ. ಅದೇ ರೀತಿ ಅವನಿರ್ತಾನೆ. ಆದರೆ ಪ್ರತಿ ದಿವಸ ಇವಳ ಮೇಲೆ ಒಂದು ಕಣ್ಣನ್ನಿಟ್ಟಿರ್ತಾನೆ. ಪ್ರತಿ ಸಲ ಕೂಡ ಒಂದೊಂದು ಉಪದ್ರಗಳನ್ನು ಅವನು ಮಾಡುವಂಥದ್ದು. ಆದರೆ ಅದನ್ನು ಅವಳು ಅಣ್ಣನಲ್ಲಿ ಹೇಳೋದಿಲ್ಲ, ಅವನನ್ನು ಯಾವತ್ತೂ ಬಿಟ್ಟು ಕೊಡೋದಿಲ್ಲ. ಅವಳು ಅದನ್ನು ಸಮರ್ಥಿಸಿಕೊಳ್ತಾಳೆ, ಹಾಗೆ ಅವನನ್ನು ರಕ್ಷಿಸ್ತಾಳೆ. ಏನಾದರೂ ಒಂದು ಉಪದ್ರ ಮಾಡ್ತಾ ಇರ್ತಾನೆ. ಆವಾಗ ಅಣ್ಣಂದಿರು ಕೇಳ್ತಾರೆ, ಏನಾಯ್ತಮ್ಮ, ಅವನೇನು ಮಾಡಿದಂತೆ? ಏನು ಮಾಡಲಿಲ್ಲ, ಇದು ಅದೇ ಅವನು ಎಂಥ ತೊಂದರೆ ಕೊಡಲಿಲ್ಲ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಇದೇ ರೀತಿ ಇರಬೇಕಾದ್ರೆ ಅವಳು ಮೈ ನೆರಿತಾಳೆ. ಅದ ನಂತರ ಅವಳಿಗೆ ಆ ಒಂದು ಫಂಕ್ಷನ್ ಕಾರ್ಯಕ್ರಮಗಳೆಲ್ಲ ಮಾಡ್ತಾರೆ. ಫಂಕ್ಷನ್ ಕಾರ್ಯಕ್ರಮದಲ್ಲಿ ಕೂಡ ಅವನು ಉಪದ್ರ ಮಾಡ್ತಾ ಇರ್ತಾನೆ. ಯಾಕಂದರೆ ಅವನು ಪ್ರೀತಿಸ್ತಾ ಇರ್ತಾನೆ, ನಾನು ಪ್ರೀತಿಸ್ತೇನೆ ನಿನ್ನನ್ನು ಅಂತ ಹೇಳುವ ನಿಟ್ಟಿನಲ್ಲಿ ಪ್ರತಿ ದಿವಸ ಬರುವಂಥದ್ದು, ಅವಳಿಗೆ ಏನಾದರೂ ಒಂದು ಬಿಸಾಡುವಂಥದ್ದು, ಕಲ್ಲನ್ನು ಬಿಸಾಡುವಂಥದ್ದು, ತೆಂಗಿನಕಾಯಿ ಬಿಸಾಡುವಂಥದ್ದು, ಈ ರೀತಿಯೆಲ್ಲ ಮಾಡ್ತಾ ಇರ್ತಾನೆ. ಅದನ್ನೆಲ್ಲ ಕೂಡ ಅವಳು ಅಣ್ಣನೆದುರು ಹೇಳುವುದಿಲ್ಲ. ಅಣ್ಣ ಕೇಳಿದಾಗ ಕೂಡ ಇಲ್ಲ, ಅದು ಈ ರೀತಿ ಅದು ಯಾವುದೋ ಒಂದು ನೆಪವನ್ನು ಅವಳು ಹೇಳ್ತಾಳೆ. ಅದಾದ ನಂತರ ಅವಳಿಗೆ ಮದುವೆಯನ್ನು ಮಾಡಿಸಿಕೊಡ್ತಾರೆ. ಇವನು ತುಂಬಾ ಕಾಟ ಕೊಡ್ತಾನೆ, ಆದರೆ ಅವಳು ಯಾವುದನ್ನು ಲೆಕ್ಕಿಸುವುದಿಲ್ಲ. ಧೈರ್ಯದಿಂದ ಎಲ್ಲವನ್ನು ಕೂಡ ಅವಳು ನಿಭಾಯಿಸ್ತಾ ಹೋಗ್ತಾಳೆ. ಅವನನ್ನು ಕೂಡ ಬಿಟ್ಟು ಕೊಡುವುದಿಲ್ಲ, ಅವನನ್ನು ಕೂಡ ಮನೆಯಿಂದ ಹೊರಗೆ ಕೂಡ ಹಾಕುವುದಿಲ್ಲ. ಅವಳು ಎಲ್ಲವನ್ನು ನಿಭಾಯಿಸ್ಕೊಂಡು ಧೈರ್ಯದಿಂದ ಮಾಡಿಸ್ಕೊಂಡು ಕೊನೆಗೆ ಅವಳ ಗಂಡ ತೀರ್ಕೊಂಡು ವಿಧವೆ ಕೂಡ ಆಗುವಂಥ ಒಂದು ಕಥೆಯಲ್ಲಿ ಕಾಣ್ಬೋದು. ಒಟ್ಟಿನಲ್ಲಿ ಈ ಹಿರಿದಿಮ್ಮವ್ವ, ಚಿಕ್ಕೋಳು ಹಿರಿದಿಮ್ಮವ್ವಳ ಹೆಣ್ಣು ಮಗಳೊಬ್ಬಳ ಸಾಹಸ, ಹೆಣ್ಣು ಮಗಳೊಬ್ಬಳ ಧೈರ್ಯವನ್ನು ವಿವರಿಸುವಂತಹ ಒಂದು ಕತೆ ಅಂತ ಹೇಳ್ಬೋದು. ಹೆಣ್ಣು ಮಗಳೊಬ್ಬಳು ಅಪಾಯ ಆಗ್ತಾ ಇದೆ ಅಂತ ಗೊತ್ತಾಗುವಂಥ ಸಂದರ್ಭದಲ್ಲಿ ಎಷ್ಟು ವಿವೇಚನೆಯಿಂದ, ಎಷ್ಟು ಒಂದು ಸಮಯ ಪ್ರಜ್ಞೆಯಿಂದ, ಅಂದರೆ ಅವನು ಪ್ರತಿ ಸಲ ಕೂಡ ಅವಳನ್ನು ಉಪದ್ರ ಮಾಡಲಿಕ್ಕೆ ಬರುವಂಥದ್ದು, ಯಾರೂ ಇಲ್ಲದ ಹೊತ್ತಿಗೆ ಅವಳನ್ನು ಕರೆಯುವಂಥದ್ದು, ಅದೇ ರೀತಿಯೆಲ್ಲ ಮಾಡ್ತಾ ಇದ್ದ. ಆದರೆ ಅವಳು ಯಾವುದಕ್ಕೂ ಕೂಡ ಹೆದರ್ಕೊಳ್ಳಿಲ್ಲ. ಅಪಾಯ ಬರ್ತದೆ ಅಂತ ಗೊತ್ತಿದ್ದರೂ ಕೂಡ ಎಷ್ಟು ವಿವೇಚನೆಯಿಂದ, ಸಮಯ ಪ್ರಜ್ಞೆಯಿಂದ, ಸಾಹಸದಿಂದ ಅನ್ಯಾಯದ ವಿರುದ್ಧ ಪ್ರತೀಕಾರವನ್ನು ಸಾಧಿಸುವಂಥದ್ದವಳು. ಅವಳು ಎಲ್ಲಿಯೂ ಕೂಡ ಅವನನ್ನು ಕೂಡ ಬಿಟ್ಟು ಕೊಡುವುದಿಲ್ಲ. ಒಂದು ಅವಳ ಒಂದು ಪ್ರೀತಿ, ಪಾತಿವ್ರತ್ಯ, ಧೈರ್ಯ ಎಲ್ಲ ಕೂಡ ಈ ಒಂದು ಜನಪದ ಹೆಣ್ಣು ಮಗಳಾದ ಹಿರಿದಿಮ್ಮವ್ವಳ ಇದರಲ್ಲಿ ವಿಮರ್ಶೆಯಲ್ಲಿ ಕಾಣಬಹುದಾಗಿದೆ. ಈ ಒಂದು ಇಷ್ಟು ಕಥೆಯನ್ನು ಒಂದು ಸ್ವಲ್ಪ ಬರೆದ್ರಾಯ್ತು ಇದಕ್ಕೆ. ಹಾಗೆ ಬರೀಬೇಕು. ಹೆಣ್ಣು ಮಗಳು ಒಬ್ಬಳು ಯಾವ ರೀತಿ ಸಾಹಸದಿಂದ ಇರ್ತಾಳೆ, ಹಾಗೆ ಒಂದು ಸಮಯ ಪ್ರಜ್ಞೆ ಬಂದಾಗ ಒಂದು ಅಪಾಯ ಆಗ್ತದೆ ಅನ್ನುವಂಥ ಸಂದರ್ಭದಲ್ಲಿ ಅವಳು ಎಷ್ಟು ಧೈರ್ಯವಾಗಿ ಸಾಹಸದಿಂದ ಇರಬೇಕು ಎಂಬುವಂಥ ಒಂದು ವಿಷಯವನ್ನು ಇಲ್ಲಿ ತಿಳಿಸುವಂಥದ್ದು. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.